ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಹೀರಿಕಾಟಿ ಗ್ರಾಮದಲ್ಲಿ ದಲಿತ ಜನಾಂಗದವರು ಉಳುಮೆ ಮಾಡುತ್ತಿದ್ದ ಜಮೀನನ್ನು ಖಾಸಗಿ ಕ್ರಷರ್ ಹೋಗಲು ಸಿಮೆಂಟ್ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಲು ಮುಂದಾಗಿರುವ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಈ ಮೂಲಕ ದಲಿತ ವಿರೋಧಿ ನಡೆ ಅನುಸರಿಸುತ್ತಿದ್ದಾರೆ ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿ ಎಸ್ ನಿರಂಜನ್ ಕುಮಾರ್ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಮಾಜಿ ಸಚಿವರಾದ ಎನ್ ಮಹೇಶ್ ರವರು ಈ ಮೂಲಕ ಆರೋಪಿಸಿದರು. ಅವರು ಇಂದು ತಾಲೂಕಿನ ಹೀರಿಕಾಟಿ ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ನಂತರ ಪಟ್ಟಣದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಅಗತ್ ಗೌಡನಹಳ್ಳಿ ಬಸವರಾಜು ಸೇರಿದಂತೆ ಭೂಮಿ ಕಳೆದುಕೊಂಡ ಫಲಾನುಭವಿಗಳು ಹಾಜರಿದ್ದರು.
ಬಂಡಿದಾರಿ ಇದೆ ಅಂತ. ಬಂಡಿದಾರಿ ಇರೋ ಜಮೀನನ್ನ ನಲವತ್ತೈವತ್ತು ವರ್ಷಗಳಿಂದ ಎಂಟು ಜನ ರೈತರು ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ. ಅದು ಎಂಟು ಜನರಲ್ಲಿ ಏಳು ಜನ ದಲಿತರು ಮತ್ತು ಒಂದು ಲಿಂಗಾಯತ್ ಸಮಾಜದ ರೈತರು ಉಳುಮೆ ಮಾಡ್ಕೊಂಡು ಬೆಳೆ ತೆಗೆದು ಅದರಿಂದನೇ ಜೀವನ ಮಾಡ್ತಾ ಇದ್ದಾರೆ. ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಈಗ ತರಾತುರಿನಲ್ಲಿ ಬಂದು ಇಲ್ಲಿ ಬಂಡಿದಾರಿ ಇದೆ ಅಂತ ರಸ್ತೆ ಮಾಡಿದಾರಲ್ಲ, ಐವತ್ತು ವರ್ಷದಿಂದ ಏನು ಗೆಣಸ್ ಕೀಳ್ತಾ ಇದ್ರೆ ಇವರು ಅಂತ. ಬಂಡಿದಾರಿ ರಸ್ತೆ ಸರ್ಕಾರದ್ದು ಅಂದಮೇಲೆ ಯಾಕೆ ಐವತ್ತು ವರ್ಷದಿಂದ ಅದನ್ನ ಆಕ್ಯುಪೈ ಮಾಡ್ಕೊಂಡಿಲ್ಲ? ರೈತರು ಜಮೀನ್ಗೆ ಹೋಗಕ್ಕೆ ಸಣ್ಣದಾಗಿ ದಾರಿ ಮಾಡ್ಕೊಂಡು ಹೋಗ್ತಾ ಇದ್ರು. ಈಗ ನೋಡಿದ್ರೆ ಕಾಂಕ್ರೀಟ್ ರಸ್ತೆ ಮಾಡಕ್ ಹೊರಟಿದ್ದಾರೆ. ಇದು ಯಾಕೆ ಅಂತ ನೋಡಿದಾಗ ಇಲ್ಲೊಂದು ಕ್ರಷರ್ ಇದೆ, ಕ್ವಾರಿ ಇದೆ, ಅಲ್ಲೋಗಕ್ ದಾರಿ ಮಾಡ್ಕೊಂಡಿದ್ದಾರೆ. ನಾನಿಲ್ಲಿ ರೈತರನ್ನ ವಿಚಾರಿಸಿದಾಗ ಆ ಜಾಗಕ್ಕೆ ಹೋಗೋದಕ್ಕೆ, ಕ್ರಷರ್ ಮಾಡೋದಕ್ಕೆ, ಕ್ವಾರಿ ಕ್ವಾರಿ ಮಾಡ್ಕೊಂಡು ಬಿಸ್ನೆಸ್ ಮಾಡೋದಕ್ಕೆ ನಂದೇನು ಅಭ್ಯಂತರ ಇಲ್ಲ. ಆದ್ರೆ ಅಲ್ಲಿಗೆ ಹೋಗ್ಲಿಕ್ಕೆ ಇಲ್ಲಿವರೆಗೆ ಜಾಗ ಇರ್ಲಿಲ್ವಾ ಅಂತ ನೋಡಿದ್ರೆ ತೊಂಡವಾಡಿ ಗ್ರಾಮದಿಂದ ಐದು ಕಿಲೋಮೀಟರ್ ದಾರಿ ಇದೆ ಅಲ್ಲಿಗೆ ಹೋಗಕ್ಕೆ. ತೊಂಡವಾಡಿ ಗೇಟ್ ಇಂದ ಐದು ಕಿಲೋಮೀಟರ್ ಅಲ್ಲಿ ಮೊದ್ಲಿಂದ ಕ್ವಾರಿ ಹೊಡಿತಾ ಇದ್ದಾರೆ, ಮತ್ತೆ ಲಾರಿಗಳು ಹೋಗ್ತಾ ಇವೆ.
ಅರೆಪುರ ಮಾರ್ಗವಾಗಿ.
ಅದನ್ ಬಿಟ್ಬಿಟ್ಟು ಇಲ್ಲಿ ಯಾಕೆ ಮಾಡಿದ್ರು ಅಂತ. ದಲಿತರ ಜಮೀನು, ದಲಿತರು ಉಳುಮೆ ಮಾಡ್ತಾ ಇರೋದು ಬಿಟ್ಟಿಗೆ ಬಿದ್ದಿದೆ ಅಂತನಾ ನೀವು ಪೊಲೀಸವರು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು? ಈ ಪ್ರಕರಣ ಎರಡ್ ಸಾವಿರದ ಇಪ್ಪತ್ತರಲ್ಲೇ ನಾನು ಶಾಸಕನಾಗಿದ್ದಾಗ ನಮ್ಮ S C S T legislator committee ಚಾಮರಾಜನಗರಕ್ಕೆ ಬಂದಾಗ ಈ ರೈತರು ಬಂದು ನಮಗೆ ರಿಕ್ವೆಸ್ಟ್ ಮಾಡಿದ್ರು, ನಮ್ಮ ಜಮೀನ್ ಮಧ್ಯದಲ್ಲಿ ಬಂಡಿ ದಾರಿ ಇದೆ ಅಂತ ರಸ್ತೆ ಮಾಡಕ್ ಬಂದಿದ್ದಾರೆ ಸ್ವಾಮಿ, ನಮ್ಮ ಜಮೀನು ಹೊರಟೋಗುತ್ತೆ, ಇದನ್ನ ನಿಲ್ಲಿಸಿ ಅಂತ ನನಗೆ ಬಂದು ರಿಕ್ವೆಸ್ಟ್ ಮಾಡಿದ್ರು. ನಾವು ಆವಾಗಲೇ ಡಿ ಸಿಗೆ ಹೇಳಿ ಎಸ್ ಪಿಗೆ ಹೇಳಿ ಇದನ್ನ ನಿಲ್ಲಿಸಿ ಅಂತ ತಡೆ ಹಿಡ್ದಿದ್ವಿ. ಇದನ್ನ ನಿಲ್ಲಿಸಿ ಅಂತ ಡಿ ಸಿ ಕಡೆಯಿಂದ ಪತ್ರ ಕೂಡ ತಹಸೀಲ್ದಾರ್ಗೆ ಬಂದಿದೆ ಅಂತ ನನ್ ನನ್ನ ಗಮನಕ್ಕೆ ಬಂದಿದೆ. ಸೊ ಈಗ ಈ ಕ್ಷೇತ್ರದ ಶಾಸಕರು ದಲಿತರ ಓಟ್ ತಕೊಂಡು ದಲಿತರು ಎದೆ ಮೇಲೆ ರಸ್ತೆ ಮಾಡಕ್ ಹೊರಟವ್ರಲ್ಲಪ್ಪ. What is wrong with this M L A? ಯಾರೋ ಒಬ್ಬ ಬಂಡವಾಳಶಾಹಿ ತನ್ನ ವ್ಯವಹಾರ ಮಾಡಕ್ಕೆ ದಲಿತರ ಜಮೀನೇ ಬೇಕಾಗಿತ್ತಾ? ಸೊ ಇದನ್ನ ತಕ್ಷಣದಲ್ಲಿ ನಿಲ್ಲಿಸಬೇಕು. ನಾನು ಹೇಳ್ತೀನಿ, ಈ ರೈತರು ಎಂಟು ಒಂಬತ್ತು ಜನ ರೈತರೇನಿದ್ದೀರಿ, ಏರ್ ಕಟ್ಕೊಂಡು ಉತ್ತು ಇಲ್ಲಿ ಆಚೆಗೆ ಹಾಕ್ರಿ ಇದನ್ನ ರೋಡ್ನ, ಉಡ್ರಿ ಇಲ್ಲಿ ನೋಡೋಣ ಅದೇನಾಗುತ್ತಾ. ಇದು ಕರೆಕ್ಟ್, ಇದು ದೌರ್ಜನ್ಯ ರೀ. ಇದು ದೌರ್ಜನ್ಯ ಮಾಡಿ ದಲಿತರ ಜಮೀನ ಹಿಡ್ಕೊಳ್ಳೋದಂದ್ರೆ ಏನು? ಯಾರು ದೌರ್ಜನ್ಯ ಮಾಡಿರೋದು? ತಹಸೀಲ್ದಾರು, ಪೊಲೀಸವರು. ಇಬ್ಬರ ಮೇಲೂ ದೌರ್ಜನ್ಯ ತಡೆ ಕಾಯ್ದೆ ಮೇಲೆ ಕೇಸ್ ಹಾಕ್ಬೇಕು ಇವ್ರಿಗೆ. ದಲಿತರ ಜಮೀನ್ ಮೇಲೆ ರಸ್ತೆ ಮಾಡೋದು ಅಂತಂದ್ರೆ ದೌರ್ಜನ್ಯ ಅದು. ಬಂಡಿ ದಾರಿ ಇದೆ ಅಂದ್ರೆ ಐವತ್ತು ವರ್ಷದಿಂದ ಏನ್ ಮಾಡ್ತಿದ್ದೆ ತಹಸೀಲ್ದಾರು? ಸೊ ಹಾಗಾಗಿ ಇದನ್ನ ತಕ್ಷಣ ತಡಿಬೇಕು. ನಾನು ರೈತರಿಗೆ ಹೇಳ್ತೀನಿ, ಸುಮ್ಮನೆ ಏರ್ ಕಟ್ಕೊಂಡು ಉಳ್ರಿ ಇದನ್ನ.
ಆಯ್ತು ಸರ್.
ಏರ್ ಕಟ್ಕೊಂಡು ಉಳಿ, ಅದು ಯಾವನ್ ಬರ್ತಾನೋ ನೋಡೋಣ. ಎಮ್ ಎಲ್ ಎ ಆದ ತಕ್ಷಣ ದೌರ್ಜನ್ಯ ಮಾಡಕ್ಕ ಎಮ್ ಎಲ್ ಎ ಆಗೋದು? ಈ ಕ್ಷೇತ್ರದ ಶಾಸಕರಿಗೆ ಓಟ್ ಹಾಕಿರೋ ದಲಿತರು ಯೋಚನೆ ಮಾಡ್ಬೇಕೀಗ. ಇದಿಷ್ಟಕ್ಕೇನೆ ಇಲ್ಲಲ್ಲ, ಮುಂದೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಬೇರೆ ಒಂದು ಬೆಳವಣಿಗೆ ಆಗ್ತದೆ, ಅದನ್ನೆಲ್ಲ ಫೇಸ್ ಮಾಡ್ಲಿ ಅವರು. ಇದು ಮಾತ್ರ ಬಹಳ ಅನ್ಯಾಯ. ನಾನು ದೂರದಲ್ಲಿ ನಿಂತು ಯೋಚನೆ ಮಾಡ್ತಾ ಇದ್ದೆ, ಈಗ ಹತ್ರಕ್ಕೆ ಬಂದು ಮೋಟರ್ ವೆಹಿಕಲ್ ಬಂದು ನೋಡಿದ್ರೆ ನಿಮ್ ಕ್ವಾರಿಗೆ ಹೋಗಕ್ಕೆ, ನಿಮ್ ಜಲ್ಲಿ ಕ್ರಷರ್ಗೆ ಹೋಗ್ಲಿಕ್ಕೆ ಜಾಗ ಇದೆ ರೀ. ತೊಂಡವಾಡಿಯಿಂದ ವ್ಯಾಪಾರ ಮಾಡಿ ನೀವು, ಇಲ್ಯಾಕೆ ಹೋಗ್ತೀರಿ? ಇದಕ್ಕೆ ತಹಸೀಲ್ದಾರ್ ಪೊಲೀಸವ್ರು ಪ್ರೊಟೆಕ್ಷನ್ ಮಾಡ್ಕೂಡ್ದು. ಇದು ಇದು ಒಂದು ರೀತಿ ದೌರ್ಜನ್ಯ. ಈ ದೌರ್ಜನ್ಯಕ್ಕೆ ತಹಸೀಲ್ದಾರ್ ಮತ್ತು ಪೊಲೀಸ್ ಅಧಿಕಾರಿಗಳು ಬೆಲೆ ತರಬೇಕಾಗುತ್ತೆ. Be careful. Thank you.
ದಲಿತರ ಭೂಮಿಯಲ್ಲಿ ಅವರು ಫಸಲು ಬೆಳೆದಿರುವಂಥ ಸಂದರ್ಭದಲ್ಲಿ ಆ ಬೆಳೆ ಇದ್ರೂ ಅಲ್ಲಿ ಆ ಬೆಳೆಯನ್ನು ಲೆಕ್ಕಕ್ಕಿಲ್ದಂಗೆ ಅದನ್ನು ನಷ್ಟ ಮಾಡಿ ಅಲ್ಲಿ ತಮ್ಮ ಸ್ವಾರ್ಥಕ್ಕೋಸ್ಕರ ರಸ್ತೆಯನ್ನು ಮಾಡ್ತಿರುವಂಥದ್ದು ನಿಜವಾಗಿ ನಮಗೆಲ್ಲ ಆಶ್ಚರ್ಯವನ್ನು ಉಂಟು ಮಾಡಿರುವಂಥದ್ದು. ಚುನಾವಣೆ ಸಂದರ್ಭದಲ್ಲಿ ದಲಿತರ ಪರವಾಗಿದ್ದೀವಿ, ಹಿಂದುಳಿದವರ ಪರವಾಗಿದ್ದೀವಿ, ಬಡವರ ಪರವಾಗಿದ್ದೀವಿ ಅನ್ನೋದ್ರಲ್ಲಿ ದೊಡ್ಡ ದೊಡ್ಡ ಭಾಷಣಗಳು ಮಾಡ್ತಾರೆ. ದಲಿತರು ಓಟನ್ನು ಪಡೆದಂಥವ್ರು, ಪರಿಶಿಷ್ಟ ಜಾತಿಯ ಓಟನ್ನು ಪಡೆದಂಥವ್ರು ಇವತ್ತು ಪರಿಶಿಷ್ಟ ಜಾತಿಯ ಜನಾಂಗದವ್ರಿಗೇನೆ ಇವತ್ತು ಅನ್ಯಾಯ ಮಾಡ್ಲಿಕ್ಕೆ ಕೊಟ್ಬಿಟ್ಟಿದ್ದಾರೆ. ಈಗ ಕಾಂಗ್ರೆಸ್ನವರು ಯಾವಾಗಲೂ ಹೇಳ್ತಿರ್ತಾರೆ, ನಾವು ಯಾವಾಗಲೂ ಪರಿಶಿಷ್ಟ ಜಾತಿ ಪರವಾಗಿದ್ದೀವಿ, ಸಂವಿಧಾನದ ಪರವಾಗಿದ್ದೀವಿ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ನಾವು ಸಾಮಾಜಿಕ ನ್ಯಾಯ ಕೊಡ್ತೀವಿ ಅನ್ನೋ ಥರದಲ್ಲಿ ಮಾತಾಡ್ತಾರೆ. ಆದರೆ ಕಾಂಗ್ರೆಸ್ನವರು ಇಡೀ ರಾಜ್ಯದಲ್ಲಿ ಉದ್ದಗಲಕ್ಕೂ ನೋಡ್ಕೊ ಬಂದರೆ ಸಂವಿಧಾನಕ್ಕೆ ಅಪಚಾರ ಮಾಡುವಂಥದ್ದೇ ಕೆಲಸ ಮಾಡ್ಕೊಂಡು ಬಂದಿರುವಂಥದ್ದು. ಅಲ್ಲಿ ನೋಡಿದ್ರೆ ಮೈಸೂರಲ್ಲಿ ದಲಿತರ ಭೂಮಿಯನ್ನು ತಗೊಂಡು ಸೈಟ್ ಮಾಡ್ಕೊಂಡಿರುವಂಥದ್ದು, ಅಲ್ಲಿ ಬೆಂಗಳೂರಲ್ಲಿ ದಲಿತರ ಒಬ್ಬ ಶಾಸಕರ ಮನೆಗೇನೆ ನುಗ್ಗದಂಥ ಸಂದರ್ಭದಲ್ಲಿ ಆ ಕೇಸ್ಗಳನ್ನ ವಜಾ ಮಾಡಲು ಕೊಟ್ಟಿರುವಂಥದ್ದು, ಹೋಗ್ಲಿ ಕೊನೆಗೆ ದಲಿತರ ಅಭಿವೃದ್ಧಿಗೆ ಇಟ್ಟಂಥ ಹಣವನ್ನು ತಗೊಂಡೋಗಿ T S P S C P ಹಣವನ್ನು ತಗೊಂಡೋಗಿ ಬೇರೆ ಕಡೆ ವರ್ಗಾವಣೆ ಮಾಡುವಂಥದ್ದು, ಈ ಥರದ್ದು ದಲಿತರಿಗೆ ಅನ್ಯಾಯ ಆಗ್ತಿರುವಂಥದ್ದು ಒಂದಲ್ಲ, ಅನೇಕ ಉದಾಹರಣೆಗಳನ್ನ ಕೊಡ್ಬೋದು ಬೇಕಾದ್ರೆ ಈ ಸರ್ಕಾರದಲ್ಲಿ. ಆ ಥರದ್ದು ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಸನ್ನಿವೇಶದಲ್ಲಿ ಇವತ್ತು ಗುಂಡ್ಲುಪೇಟೆ ತಾಲೂಕಿನ ಶಾಸಕ ದಲಿತರ ಭೂಮಿಯನ್ನು ಇವತ್ತು ರಸ್ತೆ ಮಾಡಲಿಕ್ಕೆ ಪಾಪ ಇರುವಂಥದ್ದು ಅರ್ಧ ಎಕರೆ ಒಂದು ಎಕರೆ ಇಲ್ಲಿ ಆರ್ ಟಿ ಸಿ ತಂದು ಕೊಟ್ಟಿದ್ದಾರೆ ಅವರು. ಈ ಆರ್ ಟಿ ಸಿಲಿ ಅವ್ರು ನೋಡ್ತಿದ್ರೆ ಬರೀ ಒಂದು ಎಕರೆ ಜಮೀನು, ಮುಕ್ಕಾಲು ಎಕರೆ ಜಮೀನು, ಈ ಥರದಲ್ಲಿರುವಂಥ ಆರ್ ಟಿ ಸಿಗಳು. ನಾನು ಕೇಳಿದೆ ಅವ್ರನ್ನ, ಸಾಗುವಳಿ ಆಗಿದೆಯಾ ನಿಮಗೆ ಅಂತೇಳಿ, ಸಾಗುವಳಿ ಆಗಿದೆ ಅಂತ ಹೇಳ್ತಾರೆ. ಸಾಗುವಳಿ ಆಗಿದ್ದಕ್ಕೇ ಆರ್ ಟಿ ಸಿ ಬಂದಿದೆ ಅನ್ನೋ ಥರದಲ್ಲಿ ಹೇಳ್ತಾರೆ. ಈ ಥರದಲ್ಲಿ ಇರುವಂಥ ಜಮೀನುಗಳಿಗೆ, ಸಣ್ಣ ರೈತರುಗಳಿಗೆ, ಬಡವರಿಗೆ ಅವ್ರ ಜಮೀನಲ್ಲಿ ರಸ್ತೆ ಮಾಡ್ಲಿಕ್ಕೆ ಕೊಟ್ಬಿಟ್ಟಿದ್ದಾರೆ ಅಂತಂದರೆ ಇದು ಎಷ್ಟು ಮಟ್ಟಿಗೆ ನ್ಯಾಯ ಅಂತ ನಮ್ಗಂತೂ ಅರ್ಥ ಆಗುತ್ತೆ. ಇವ್ರು ಕ್ರಷರ್ಗೆ ದಾರಿಗೋಸ್ಕರ ಬೇರೆಯವ್ರ ಜೀವನನೇ ಹಾಳು ಮಾಡ್ತೀವಿ ಅನ್ನೋ ಥರದಲ್ಲಿ ಹೊರಟ್ಬಿಟ್ಟಿದಾರಲ್ಲ ಇವರು ಅನ್ನೋ ಥರದಲ್ಲಿ ಇವತ್ತು ಇವರು ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿರುವಂಥದ್ದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ ಗುಂಡ್ಲುಪೇಟೆಯಲ್ಲಿ. ಅವರು ಕಾಡಿ ಬೇಡಿ ಅಂಗಲಾಚಿದ್ರು ಬಿಡ್ದು ಬಿಡೋ ಬಿಡದಿರುವಂಥ ಪರಿಸ್ಥಿತಿ. ಅವರು ನಮಗಿರೋ ಜಮೀನು ಇಷ್ಟೇ, ನಮಗೆ ನಮ್ಗೆ ತೊಂದರೆ ಕೊಡಬೇಡಿ, ನಮ್ಮ ಫಸಲು ನಷ್ಟ ಮಾಡಬೇಡಿ ಅಂತ ಕಾಡಿ ಬೇಡಿದ್ರು ಬಿಡ್ದಿಲ್ಲ ಅವ್ರಿಗೆ. ಅಲ್ಲಿ ವಿಡಿಯೋ ಮಾಡ್ತಿರೋದು ನೋಡಿದ್ರೆ ಪಾಪ ಅವರು ರಸ್ತೆ ಮಧ್ಯದಲ್ಲಿ ಕೂತಿದ್ದಾರೆ, ಬಂದು ಅದನ್ನು ಅವ್ರನ್ನ ಎಳೆದು ಸೈಡ್ ಬಿಟ್ಟು ಅಲ್ಲಿ ಜೆ ಸಿ ಬಿನ ಡೋಜರ್ಗಳನ್ನ ಬಿಡುವಂಥದ್ದು, ದೊಡ್ಡ ದೊಡ್ಡ ಲಾರಿಗಳನ್ನ ತಂದು ನಿಲ್ಲಿಸಿರುವಂಥದ್ದು, ಇದೆಲ್ಲ ನೋಡಿದ್ರೆ ಏನು ದಬ್ಬಾಳಿಕೆ ಮಾಡ್ಲಿಕ್ಕೆ ಕೊಟ್ಬಿಟ್ಟಿದ್ದಾರೆ ಇವರು ಅನ್ನೋ ಥರದಲ್ಲಿ. ಏನು ದೌರ್ಜನ್ಯ ಮಾಡ್ತಿದಾರ, ರೌಡಿಸಮ್ ಮಾಡ್ತಾ ಇದ್ದಾರಾ ಇಲ್ಲಿ ಇವರು? ಅಲ್ಲಪ್ಪ, ನೀವು ನ್ಯಾಯಯುತವಾಗಿದ್ದರೆ ಅದನ್ನು ಅವ್ರು ಸಮಜಾಯಿಸಿ ಕೊಟ್ಟು ಅವ್ರಿಗೆ ಏನಿದೆ ಅದನ್ನು ತೋರಿಸ್ಕೊಟ್ಟು ಮಾಡಬೇಕಾಗಿತ್ತು ಇವರು. ನೀವು ರೌಡಿಸಮ್ ಮಾಡ್ಲಿಕ್ಕೆ ಕೊಟ್ಬಿಟ್ರೆ ನಿಮ್ಗೆ ಜನ ಅಧಿಕಾರ ಕೊಟ್ಟಿರೋದು ಇದಕ್ಕೋಸ್ಕರ ನಿಮಗೆ ದಲಿತರ ಭೂಮಿನ ಈ ಥರ ನೀವು ತೊಂದರೆ ಕೊಡಿ ದಲಿತರಿಗೆ ಅನ್ನೋದ್ರಲ್ಲಿ ಕೊಟ್ಟಿರೋಂಥದ್ದು ಅಧಿಕಾರ ಇದು ನಿಮಗೆ.
ಅವ್ರು ಎಷ್ಟೇ ಕೇಳ್ಕೊಂಡ್ರು ಬಿಡದೆ ನೀವು ರಸ್ತೆ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ ಅಂತಂದ್ರೆ ನಿಮ್ಗೆ ಸ್ವಾರ್ಥನೇ ಮುಖ್ಯ ಅನ್ನೋ ಥರದಲ್ಲಿ ಆಗ್ಬಿಟ್ಟಿದೆ ಇವತ್ತು. ಈ ಥರದಲ್ಲಿ ರಸ್ತೆ ಮಾಡ್ತಿರುವಂಥದ್ದು. ನಾನು ಅಧಿಕಾರಿಗಳು ಕೇಳಿದೆ, ನಾನು ಅಲ್ಲಪ್ಪ ನೀವು ರಸ್ತೆ ಮಾಡ್ತಿದ್ರಲ್ಲ, ಯಾವ ಬೇಸ್ಮೆಂಟ್ ಮಾಡ್ತಾ ಇದ್ರಿ ಅನ್ನೋ ಥರದಲ್ಲಿ. ಅಧಿಕಾರಿಗಳು ಅಲ್ಲಿ ಬಂಡಿ ದಾರಿ ಇದೆ ಅಂತ ಹೇಳ್ತಾರೆ. ಬಂಡಿ ದಾರಿ ನಾವು ದಿಶಾಂಕದಲ್ಲಿ ನೋಡಿದ್ವಿ. ಅಲ್ಲಿ ದಿಶಾಂಕದಲ್ಲಿ ಬಂಡಿ ದಾರಿ ಏನಾಗಿದೆ, ಎಲ್ಲಿಗೆ ನಿಂತಿದೆ ಅದು? ಇನ್ನೂರ ನಲವತ್ತೇಳು ಸರ್ವೆ ನಂಬರ್ಗೆ ಬಂದು ನಿಂತಿದೆ ಬಂಡಿ ದಾರಿ. ಈ ದಿಶಾಂಕದಲ್ಲಿರುವಂಥ ಇದರಲ್ಲಿ ಮುಂದ್ಗಡೆ ಬಂಡಿದಾರಿನೇ ಕಾಣಿಸ್ತಿಲ್ಲ. ಆದರೆ ಅವ್ರ ಸ್ಕೆಚ್ ಕಾಪಿನ ಮಾತ್ರ ಬಂಡಿದಾರಿ ತೋರಿಸ್ತಾ ಇದ್ದಾರೆ. ಸ್ಕೆಚ್ ಕಾಪಿಲಿ ಬಂಡಿದಾರಿ ಇದೆ ಅಂತ ತೋರಿಸ್ತಾರೆ. ಆಯ್ತಪ್ಪ, ಇಲ್ಲಿ ಬಂಡಿದಾರಿನೇ ಇದೆ, ಒಪ್ಕೊಳ್ಳೋಣ. ಎಲ್ಲಿಗಿದೆ ಇದು ಬಂಡಿದಾರಿ ಹೋಗ್ತಿರೋವಂಥದ್ದು? ಅರೆಪುರಕ್ಕೆ.
ಅರೆ ಅರೆ ಅರೆ.
ಹ್ಞೂ ಅರೆಪುರಕ್ಕೆ ಮೇನ್ ರೋಡಿಂದ, ಎನ್ ಎಚ್ ರೋಡಿಂದ ಅರೆಪುರಕ್ಕೆ ಹೋಗುವಂಥ ರಸ್ತೆಗೆ ಬಂಡಿದಾರಿ ಇದೆ. ಇವ್ರ ಕ್ರಷರ್ ಇದೆಯಾ ಬಂಡಿದಾರಿ? ಬಂಡಿದಾರಿ ಕ್ರಷರ್ ಇಲ್ವೇ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ.
ಅರೆಪುರಕ್ಕೆ ಹೋಗೋ ದಾರಿ ಮಾತ್ರ ಇರುವಂಥದ್ದು.
ಹೌದು ಹೌದು ಸರ್.
ಅರೆಪುರಕ್ಕೆ ಹೋಗುವಂಥ ದಾರಿಗೆ ಇವರು ಅದನ್ನು ತಗೊಂಡೋಗ್ಬಿಟ್ಟು ಲಿಂಕ್ ಮಾಡಿಕೊಂಡು ನೇರ ಅವ್ರ ಕ್ರಷರ್ಗೆ ಹೋಗಿದ್ದಾರೆ. ರಸ್ತೆ ಮಾಡಿರುವಂಥದ್ದು ಆಗ್ತಾ ಇದೆ ಅಲ್ಲಿ. ಹೋಗ್ಲಿ, ಬಂಡಿದಾರಿ ಅಂತಂದ್ರೆ ಎಷ್ಟಡಿ ಇರ್ಬೇಕಪ್ಪ ಅದು ಅಗಲ? ಬಂಡಿದಾರಿ ಅಂತಂದ್ರೆ ಅರ್ಥ ಏನು ಅದನ್ನು ತಿಳ್ಕೊ ನಾವು ತಿಳ್ಕೊಂಡ್ವಿ ಅಂತ. ಬಂಡಿದಾರಿ ಅಂದರೆ ರೈತ ಬೆಳೆದಂಥ ಫಸಲನ್ನ ತಮ್ಮ ಬಂಡಿಯಲ್ಲಿ ಹಾಕೊಂಡು ಹೋಗ್ಲಿಕ್ಕಿರುವಂಥ ದಾರಿ ಬಂಡಿದಾರಿ. ರೈತರು ಫಸಲನ್ನ ತಗೊಂಡು ಹೋಗ್ಲಿಕ್ಕಿರುವಂಥದ್ದು ದಾರಿ ಅದು. ನೀವು ಲಾರಿ ಓಡಾಡಿಸಿ, ನೀವು ಕ್ರಷರ್ಗೆ ಜಲ್ಲಿ ತಗೊಂಡೋಗಿ ಅಲ್ಲಿಂದ ನೀವು ಏನು ನಿಮ್ಮ ಇದನ್ನೆಲ್ಲ ತಗೊಬನ್ನಿ ಅಂತ ವ್ಯಾಪಾರ ಮಾಡ್ಲಿಕ್ಕೆ ಅದು ಬಂಡಿದಾರಿ ಇರೋದು.
ಎಂ ಸ್ಯಾಂಡ್.
ಬಂಡಿದಾರಿ ಇರುವಂಥದ್ದು ರೈತ ಬೆಳೆದಂಥ ಫಸಲನ್ನ ತಗೊಂಡೋಗ್ಲಿಕ್ಕೆ ಇರುವಂಥ ಬಂಡಿದಾರಿ, ಬಂಡಿ ಓಡಾಡ್ಲಿಕ್ಕಿರುವಂಥ ದಾರಿ ಅದು, ಲಾರಿ ಓಡಾಡ್ಲಿಕ್ಕಿರುವಂಥ ದಾರಿ ಅಲ್ಲ ಅದು. ಇದು ಬಹಳ ಸ್ಪಷ್ಟವಾಗಿದೆ. ಅಲ್ಲಿ ನೋಡಿದ್ರೆ ಅಧಿಕಾರಿಗಳು ಹೋಗಿ ನಿಂತ್ಕೊಂಡು ಬಂಡಿ ದಾರಿ ಇದೆ, ರಸ್ತೆ ಮಾಡಿಸ್ತಿದ್ರು ಅಂತೇಳಿ ನಲವತ್ತಡಿ ರಸ್ತೆ, ನಲವತ್ತಡಿ ರಸ್ತೆ ನಿರ್ಮಾಣ ಮಾಡಿರೋದಲ್ವಾ?
ಹೌದು ಸರ್.
ನಲವತ್ತಡಿ ನಲವತ್ತಡಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ ಅಂತಂದರೆ ಇವರಿಗೆ ಪಾಪ ಸಣ್ಣ ರೈತರು, ಅಲ್ಲಿ ಒಂದು ಎಕರೆ ಒಂದೂವರೆ ಎಕರೆ ಇರುವಂಥ ರೈತರು, ಇವ್ರು ನಲವತ್ತಡಿ ರಸ್ತೆ ಮಾಡ್ಬಿಟ್ರೆ ಇನ್ನು ರೈತರಿಗೆ ಎಲ್ಲಿ ಉಳಿತದೆ ಜಮೀನಲ್ಲಿ? ರೈತರಿಗೆ ಜಮೀನೇ ಉಳಿಯಲ್ಲ ಅನ್ನೋದ್ರಲ್ಲಿ ಹೋಗೋಯ್ತಲ್ಲಿ. ಸ್ವಲ್ಪ ಸ್ವಲ್ಪ ಉಳಿತದೆ, ಆ ಕಡೆ ಭಾಗ ಈ ಕಡೆ ಭಾಗದಲ್ಲಿ ಉಳಿತದೆ. ಈ ಥರದಲ್ಲಿ ಇರುವಂಥ ಪರಿಸ್ಥಿತಿ ಇದು ಇವತ್ತು ನಮ್ಮ ಆಡಳಿತದ ವ್ಯವಸ್ಥೆ, ತಾಲೂಕು ಆಡಳಿತದ ವ್ಯವಸ್ಥೆ ನೋಡಿದ್ರೆ ತಹಸೀಲ್ದಾರ್ ಹೋಗಿ ನಿಂತ್ಕೊತಾರೆ ಪಾಪ. ತಹಸೀಲ್ದಾರ್ ಹೋಗಿ ನಿಂತ್ಕೊಂಡು ಅವರೇ ನಿಂತ್ಕೊಂಡು ರಸ್ತೆ ಮಾಡಿಸೋ ಥರದಲ್ಲಿ ಅಷ್ಟು ಜವಾಬ್ದಾರಿ ತಹಸೀಲ್ದಾರ್ಗೆ. ರೈತ ಒಂದು ಅರ್ಜಿ ಕೊಟ್ಟರೆ ಒಂದು ತಿಂಗಳಾದ್ರೂ ಹೋಗಿ ತಿರ್ಗಿ ನೋಡಲ್ಲ.
ನಮ್ಮ ಕಂದಗಾಲದ ಬೆಸ್ಟ್ ಎಕ್ಸಾಂಪಲ್, ಕಂದಗಾಲದ್ದು ಒಬ್ಬ ರೈತ, ಫಸಲು ಬೆಳೆದಿರುವಂಥ ರೈತ ಲಕ್ಷಾಂತರ ರೂಪಾಯಿ ಕೈಗೆ ಬಂದಿರುವಂಥದ್ದಕ್ಕೆ ನಮ್ಗೆ ಪೈಪ್ ಲೈನ್ ಮಾಡಬೇಕು ಅಂತ ಕೇಳ್ಕೊಂಡ್ರೆ ಅವ್ರು ಏರಿಂಗ್ ಮಾಡಬೇಕು ಅಂತೇಳಿ ತಿಂಗ್ಳುಗಟ್ಟಲೆ ಮುಂದಕ್ಕೆ ಹಾಕ್ಬಿಟ್ರು. ನಾಲ್ಕೈದು ಲಕ್ಷ ನಷ್ಟ ಆಗೋಯ್ತು ಅವನಿಗೆ. ಸಾಲ ಸೋಲ ಮಾಡಿ ತಂದನ್ನು ಒಂದು ಬೆಳೆ ಬೆಳೆದ್ರೆ ನಾಲ್ಕೈದು ತಿಂಗಳು ಮುಂದಕ್ಕಾಗಿ ಇವ್ರ ಕಾರಣದಿಂದ ಅದು ಬೆಳೆ ನಷ್ಟ ಆಗೋಯ್ತು ಅವತ್ತು.
ಗುರುತಿಸ್ಬಾರ್ದು.
ಇವತ್ತು ಇವತ್ತು ಇವ್ರು ದಾರಿ ಬೇಕು ಅಂದ ತಕ್ಷಣ, ಕ್ರಷರ್ಗೆ ದಾರಿ ಬೇಕು ಅಂದ ತಕ್ಷಣ ಅಯ್ಯೋ ಪಾಪ ಎಲ್ಲ ಕೆಲಸ ಬಿಟ್ಟು, ಮಾಡೋ ಕೆಲಸ ಎಲ್ಲ ಬಿಟ್ಟು ಹೋಗಿ ಅಲ್ಲೇ ನಿಂತ್ಕೊಂಡು ಸರ್ವೆ ಡಿಪಾರ್ಟ್ಮೆಂಟ್ನ ಪೂರ ಕರ್ಕೊಂಡೋಗಿ ಅಲ್ಲಿ ರಸ್ತೆ ಮಾಡ್ಸೋಕ್ಕೆ ನಿಂತಿರೋದು. ಎಲ್ಲಿ ಬರ್ತದೆ ಬಂಡಿ ದಾರಿ ಅಂತ ಹುಡುಕಿಸ್ಕೊಂಡು
ರಾತ್ರಿ ಟೈಮ್ ಮಾಡಿರೋದು.
ರಾತ್ರಿ ಟೈಮ್ ಮಾಡಿರೋದು.
ನೈಟ್ ಟೈಮ್ ಸರ್.
ರಾತ್ರಿ ಮಾಡಲಿಕ್ಕೆ ನೋಡಿ, ಕಳ್ತನ ಮಾಡೋರು ರಾತ್ರಿ ಮಾಡ್ತಾರಪ್ಪ, ಬೆಳಿಗ್ಗೆ ಮಾಡೋರು ಯಾರು ಮಾಡ್ತಾರೆ? ಕಳ್ತನ ಮಾಡ್ದಂಗೆ ತಾನೇ ಇದು ಅರ್ಥ ಆಯ್ತು. ರಾತ್ರಿ ಮಾಡ್ತಿದ್ದಾರೆ ಅಂತಂದ್ರೆ ಕಳ್ತನ ಮಾಡ್ದಂಗೆ ಅರ್ಥ ಆಯ್ತು.
ಅದು
ಒಬ್ಬ ಜವಾಬ್ದಾರಿಯುತ ತಹಸೀಲ್ದಾರ್ ಈ ರೀತಿ ನಡ್ಕೋತಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಇದೆ ಇದು? ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ನ ಕರ್ಕೊಬಂದು ಎರಡು ರಿಸರ್ವ್ ವ್ಯಾನ್ನ ನಿಲ್ಸ್ಕೊಂಡು ಅಲ್ಲಿ ರೈತರು ಕೂತ್ಕೊಂಡ್ರೆ ಅವ್ರನ್ನ ಎಳೆದು ಬಿಡೋದು ಅನ್ನೋ ಥರದಲ್ಲಿ ನಡ್ಕೊಂಡ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದು ದೌರ್ಜನ್ಯ ಮಾಡ್ಲಿಕ್ಕ?
ಎರಡು ವ್ಯಾನು.
ಮಹಿಳೆಯರ ಮೇಲೆ ಸರ್.
ದೌರ್ಜನ್ಯ ಮಾಡ್ಲಿಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದು? ಮಹಿಳೆಯರು ಲೆಕ್ಕಕ್ಕಿಲ್ದಾಗೆ ಎಳೆದು ಆಚೆ ಬಿಡ್ತೀವಿ ಅಂತಂದ್ರೆ ಏನು ಅರ್ಥ ಅದು ಹಂಗಾರೆ?
ಪೆಂಡಲೆಲ್ಲ ಕಿತ್ತಾಕ್ಬಿಟ್ರು ಸರ್.
ಹ್ಞೂ ಅಂಬೇಡ್ಕರ್ ಫೋಟೋ ಹಾಕೊಂಡು ಅಲ್ಲಿ ನಮಗೆ ರಕ್ಷಣೆ ಕೊಡಿ ಅನ್ನೋ ಥರದಲ್ಲಿ ಕೂತ್ಕೊಂಡ್ರೆ ಪೆಂಡಲ್ ಹಾಕಿರೋದನ್ನ ಪೆಂಡಲ್ನ ಕಿತ್ತು ಬಿಸಾಕ್ತಾರೆ ಅಂತಂದ್ರೆ ಎಲ್ಲಿ ಹೊರಟೋಯ್ತು ಅಂತ, ಎಲ್ಲಿದೆ ನ್ಯಾಯ, ಎಲ್ಲಿದೆ ಅಂತ ಆಯಿತು.
ಪೆಂಡಲ್ ಹಾಕಿದ ನಾವು.
ನ್ಯಾಯ ಕೊಡಿಸ್ಬೇಕಾದಂಥ ಅಧಿಕಾರಿಗಳೇನೆ ತಹಸೀಲ್ದಾರ್, ಜ ದಂಡಾಧಿಕಾರಿಗಳಾದಂಥ ತಹಸೀಲ್ದಾರರು ಇವರೇ ಬಂದು ನಿಂತ್ಕೊಂಡು ಅನ್ಯಾಯ ಮಾಡ್ಲಿಕ್ಕೆ ಕೊಟ್ಬಿಟ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ರಕ್ಷಣೆ ಕೊಡಬೇಕಾದಂಥ ಪೊಲೀಸ್ ಡಿಪಾರ್ಟ್ಮೆಂಟನ್ನೇ ಈ ಥರ ದೌರ್ಜನ್ಯ ಮಾಡ್ಲಿಕ್ಕೆ ಕೊಟ್ಬಿಟ್ರೆ ಹಿಂಗಾಗತ್ತೆ ಹಂಗಂದ್ರೆ. ದಲಿತರ ಭೂಮಿ ಅಂತಂದ್ರೆ ಇವ್ರಿಗೆ ಹಗ್ಗ ಆಗೋಯ್ತಾ? ಇವ್ರಿಗೆ ದಲಿತರ ಮೇಲೆ ಹೆಂಗ್ ಬೇಕಾದ್ರೂ ದೌರ್ಜನ್ಯ ಮಾಡ್ಬೋದು ಅನ್ನೋ ಥರದಲ್ಲಿ ಆಗ್ಬಿಟ್ಟಿದೆಯಾ ಅಂತ. ಅವ್ರದ್ದೆಲ್ಲ ಸಾಗುವಳಿ ಆಗಿ ಅವ್ರದ್ದೆಲ್ಲ ಆರ್ ಟಿ ಸಿ ಬಂದಿದೆ. ಇಲ್ಲಿ ಆರ್ ಟಿ ಸಿ ಬಂದಿರುವಂಥದ್ದು. ಅವ್ರು ಯಾರು ನಿಮ್ಮ ಜಮೀನನ್ನ ಇಲ್ಲಿ ಸರ್ಕಾರಿ ಜಮೀನನ್ನ ಉಳುಮೆ ಮಾಡ್ತಿರುವಂಥದ್ದಲ್ಲ. ಸರ್ಕಾರಿ ಜಮೀನನ್ನ ಉಳುಮೆ ಮಾಡಲಿಕ್ಕೂ ಅವಕಾಶಗಳುಂಟು.
ಇಲ್ಲಿದೆ.
ನಮ್ಮ ಕಾಲದಲ್ಲಿ ಎಷ್ಟೋ ಜನ ಸರ್ಕಾರಿ ಜಮೀನನ್ನ ಉಳುಮೆ ಮಾಡ್ತಿದ್ದಂಥವ್ರಿಗೆ ಸಾಗುವಳಿಯನ್ನು ಕೊಟ್ಟಂಥದ್ದು ನಾವು ಸುಮಾರು ಸಾಗುವಳಿ ಕೊಟ್ವಿ.
ಇಲ್ಲ, ಆರ್ ಟಿ ಸಿ ಅಲ್ಲ, ಇಲ್ಲ.
ನಲವತ್ತೈವತ್ತು ವರ್ಷದಿಂದ ಉಳುಮೆ ಮಾಡ್ತಿದ್ದವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತರಿಗೇನೆ ನಾವು ಭೂಮಿ ಕೊಟ್ವಿ, ಇವತ್ತು ಮಂಜೂರು ಮಾಡಿಕೊಟ್ವಿ. ಇವತ್ತು ಆರ್ ಟಿ ಸಿ ಇರೋ.